ಹೇ ಪಾರ್ಥ, ಆತ್ಮವಿಶ್ವಾಸ ಅಂದರೆ ಹೊರಗಿನ ಶಕ್ತಿಯಲ್ಲ, ಬೇರೆಯವರಿಂದ ಬರುವ ಪ್ರಶಂಸೆಯಲ್ಲ. ಆತ್ಮವಿಶ್ವಾಸ ಅದು ನಿನ್ನೊಳಗೆ ಹುಟ್ಟುವ ಬೆಳಕು, ನಿನ್ನ ಹೃದಯದ ಧ್ವನಿ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ನಿಜವಾದ ಆತ್ಮವಿಶ್ವಾಸ ಎಂದರೆ ಹೊರಗಿನ ಪ್ರೋತ್ಸಾಹಕ್ಕೆ ಅವಲಂಬಿಸದೆ ನಿನ್ನೊಳಗಿನ ಬೆಳಕನ್ನು ಹೊತ್ತಿಕೊಂಡು ನಡೆಯುವುದು. ಇಂದು ನಾವು ಕೃಷ್ಣ ಕೊಟ್ಟಿರುವ 3 ಸೂತ್ರಗಳನ್ನು ನೋಡೋಣ. ಪಾಠ 1: ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್. ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಅರ್ಥಾತ್ ಆತ್ಮನೇ ನಿನ್ನ ಬಂಧು, ಆತ್ಮನೇ ನಿನ್ನ ಶತ್ರು. ನಿನ್ನ ಉದ್ಧಾರಕ್ಕೂ ನಿನ್ನ ಪತನಕ್ಕೂ ನೀನೇ ಕಾರಣ. ಹೇ ಪಾರ್ಥ, ನೀನೇ ನಿನ್ನ ಮೇಲೆ ನಂಬಿಕೆ ಇಲ್ಲದೆ ಬದುಕು ನಡೆಸುತ್ತಿರುವಾಗ, ಎಲ್ಲರಿಗೂ ಮೊದಲು ನೀನೇ ನಿನ್ನನ್ನು ತಿರಸ್ಕರಿಸುತ್ತಿರುವಾಗ, ಹೆಜ್ಜೆ ಇಡುವ ಮುಂಚೆ ಭಯದಿಂದ ಹಿಂಜರಿಯುವಾಗ, ನಿನಗಿಂತ ಪರಮ ವೈರಿ ಮತ್ತೊಬ್ಬರು ಬೇಕೇ? ನೀನೇ ನಿನ್ನ ಆತ್ಮದ ವಿರುದ್ಧ ಯುದ್ಧ ಹೂಡಿರುವೆ. ನಿನ್ನೊಳಗಿನ ಶಕ್ತಿ ನಿನ್ನನ್ನು ಮೇಲಕ್ಕೆ ಎತ್ತಬಲ್ಲದು. ಆದರೆ ಅದನ್ನೇ ನೀನೇ ನಿರ್ಲಕ್ಷಿಸಿದರೆ ಅದು ನಿನ್ನನ್ನು ಎಳೆಯಬಲ್ಲದು. ನೀನೇ ನಿನ್ನ ಮಿತ್ರ, ನೀನೇ ನಿನ್ನ ಶತ್ರು. ಅದಕ್ಕೆ ಪಾರ್ಥ, ಆತ್ಮವಿಶ್ವಾಸ ಹೊಂದು, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಪಾಠ 2: ಭಯ, ಕೋಪ, ಅಹಂಕಾರದಿಂದ ಮುಕ್ತನಾಗು.
ವೀತರಾಗಭಯಕ್ರೋಧಾಃ ಮನ್ಮಯಾ ಮಾಮುಪಾಶ್ರಿತಾಃ ಬಹವೋ ಜ್ಞಾನತಪಸಾ ಪೂತಾ ಮದ್ಭಾವಮಾಗತಾಃ.
ಅರ್ಥಾತ್ ಅಹಂಕಾರ, ಭಯ ಮತ್ತು ಕೋಪಗಳಿಂದ ಮುಕ್ತನಾಗಿ, ಸಂಪೂರ್ಣವಾಗಿ ನನ್ನಲ್ಲೇ ಲೀನನಾಗಿ, ನನ್ನ ಜ್ಞಾನದಿಂದ ಶುದ್ಧರಾಗಿ ಶರಣಾಗತಿಯಾದರೆ ನನ್ನ ದಿವ್ಯ ಪ್ರೀತಿಯನ್ನು ಪಡೆಯುವೆ. ಪಾರ್ಥ, ಭಯ ಏನು ಮಾಡುತ್ತದೆ ಗೊತ್ತಾ? ಅದು ನಿನ್ನ ಹೆಜ್ಜೆಗಳನ್ನು ಕಟ್ಟಿಹಾಕುತ್ತದೆ. ಕೋಪ ಏನು ಮಾಡುತ್ತದೆ ಗೊತ್ತಾ? ಅದು ನಿನ್ನ ಬುದ್ಧಿಯನ್ನು ಸುತ್ತು ಹಾಕುತ್ತದೆ. ಅಹಂಕಾರ ಏನು ಮಾಡುತ್ತದೆ ಗೊತ್ತಾ? ಅದು ನಿನ್ನನ್ನು ಕಣ್ಣು ಮುಚ್ಚಿ ಕತ್ತಲೆಯೊಳಗೆ ತಳ್ಳುತ್ತದೆ. ನಿಜವಾದ ಆತ್ಮವಿಶ್ವಾಸ ಅಂದರೆ ಭಯಕ್ಕೆ ಬಲಿಯಾಗದೆ, ಕೋಪದ ಬೆಂಕಿಗೆ ಹೊತ್ತಿ ಹೋಗದೆ, ಅಹಂಕಾರದ ಹೊಗೆಯಲ್ಲಿ ತಪ್ಪಿ ಹೋಗದೆ, ಧೈರ್ಯದಿಂದ ಬೆಳಕಿನತ್ತ ನಡೆಯುವುದು. ನೆನಪಿಟ್ಟುಕೋ ಪಾರ್ಥ, ಭಯ, ಕೋಪ, ಅಹಂಕಾರ ಹೋಗಿಬಿಟ್ಟರೆ ಆತ್ಮವಿಶ್ವಾಸ ಹೂವಿನ ಹಾಗೆ ಅರಳುತ್ತದೆ. ಪಾಠ 3: ಧೈರ್ಯದಿಂದ ಮುಂದೆ ನಡೆ.
ತಸ್ಮಾತ್ ತ್ವಮುತ್ತಿಷ್ಠ ಯಶೋ ಲಭಸ್ವ. ಜಿತ್ವಾ ಶತ್ರುನ್ ಭುಂಕ್ಷ್ವ ರಾಜ್ಯಂ ಸಮೃದ್ಧಂ. ಮಯೇವೇತೇ ನಿಹತಾ ಪೂರ್ವಮೇವ. ನಿಮಿತ್ತಮಾತ್ರಂ ಭವ ಸವ್ಯಸಾಚಿನ್.
ಅರ್ಥಾತ್, ಎದ್ದು ನಿಲ್ಲು ಪಾರ್ಥ, ಹಿಡಿ ನಿನ್ನ ಶಸ್ತ್ರವನ್ನು, ಗೆಲ್ಲು ನಿನ್ನ ಭಯವನ್ನು. ಈ ಅನ್ಯಾಯದ ವಿರುದ್ಧ ಹೋರಾಡು, ನಿನ್ನ ಶತ್ರುಗಳ ವಿರುದ್ಧ ಜಯಿಸು, ಸಮೃದ್ಧವಾದ ರಾಜ್ಯವನ್ನು ಕಾಣು. ನಾನು ಇದ್ದೇನೆ ನಿನ್ನೊಡನೆ. ಪಾರ್ಥ, ನೀನು ಎಷ್ಟೇ ಬಾರಿ ಸೋತಿದ್ದರೂ, ಎಷ್ಟೇ ಬಾರಿ ಹೃದಯ ಮುರಿದರೂ, ಕೃಷ್ಣನು ಹೇಳುತ್ತಾನೆ, ಎದ್ದು ನಿಲ್ಲು. ನಿಜವಾದ ಆತ್ಮವಿಶ್ವಾಸ ಅಂದರೆ ಯಶಸ್ಸು ಖಚಿತ ಎಂದು ತಿಳಿದು ಮುಂದಕ್ಕೆ ನಡೆಯುವುದು. ಯಾಕೆ ಗೊತ್ತಾ? ಏಕೆಂದರೆ ನಿನ್ನ ಜೊತೆ ನಿಂತಿರುವುದು ಸಾಮಾನ್ಯ ಮನುಷ್ಯ ಅಲ್ಲ, ನಿನ್ನ ಜೊತೆ ಕೃಷ್ಣನೇ ಇದ್ದಾನೆ. ನೆನಪಿಟ್ಟುಕೋ, ಸೋಲಿನಿಂದ ಭಯಪಡುವವನು ಶೂರನಲ್ಲ, ಸೋಲಿನ ನಂತರ ಎದ್ದು ನಿಂತವನೇ ಶೂರ. ಹೇ ಪಾರ್ಥ, ಅಲುಗಾಡದ ಆತ್ಮವಿಶ್ವಾಸ ಕಟ್ಟಲು ಕೃಷ್ಣನ ಸೂತ್ರ ಸರಳ. ನಿನ್ನನ್ನು ನೀನು ನಂಬು, ಭಯ, ಕೋಪ, ಅಹಂಕಾರವನ್ನು ಬಿಡು, ಎದ್ದು ನಿಲ್ಲು, ಧೈರ್ಯದಿಂದ ಮುಂದೆ ನಡೆ, ಅಷ್ಟೇ ಸಾಕು. ನಿನ್ನ ಹೆಜ್ಜೆ ನಡುಗದು, ನಿನ್ನ ಧ್ವನಿ ಕುಗ್ಗದು, ನಿನ್ನ ಆತ್ಮವಿಶ್ವಾಸ ಅಲುಗಾಡದು. ಈ ಪಾಠಗಳು ಅರ್ಥಪೂರ್ಣವಾಗಿದ್ದರೆ ಇಷ್ಟಪಡಿಸಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ನೆನಪಿರಲಿ, ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಹರೇ ಕೃಷ್ಣ.